ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ ಮೂರು ಬಟ್ಲಾಗಷ್ಟು ಚುನಮುರಿಯನ್ನು ತೊಗೊಂಡಿರಿ ಕೆಲವರು ಇದನ್ನು ಮಂಡಕ್ಕಿ ಅಂತಲೂ ಕರೀತಾರೋ ಇದು ಬೆಳಗಾವಿ ಚುರುಮುರಿ ಗಟ್ಟಿ ಚುನಮುರಿ ಬರ್ತದೆ ರೀ ಇನ್ನೊಂದು ಉತ್ತರ ಕರ್ನಾಟಕದ ಕಡೆ ಕೊಳ ಚುರುಮುರಿ ಅಂತ ಬರ್ತದೆ ಅದನ್ನಾದ್ರೂ ತೊಗೋಬೋದು ನಿಮ್ಮ ಕಡೆ ಯಾವ ರೀತಿ ಐತೆ ಅಲ್ರಿ ಆ ರೀತಿಯ ಚುರುಮುರಿಯನ್ನೇ ತಗೋರಿ ಇದಕ್ಕೆ ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿಬಿಟ್ಟು ಈ ಚುರುಮುರಿಯನ್ನು ತೊಯಿಸ್ಬಿಟ್ಟು ತೊಗೋತೀನಿ ರೀ ನಾನು ಇದನ್ನ ನೋಡಿ ಈಗ ಚುನ ಒಂದು ನಿಮಿಷ ಆಗಷ್ಟು ತೊಯಸ್ಬಿಟ್ಟು ಈಗ ಇದರೊಳಗೆ ನೀರನ್ನು ಹಿಂಡ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು ನೋಡಿರಿ ಈ ಚಿರ್ಮುರಿಯನ್ನು ಏನು ಮಾಡ್ತೀನಿ ಅನ್ಕತಕ್ಕ ಸೈಡಿಗೆ ಇಡ್ತೀನಿ ರೀ ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಇನ್ನೊಂದು ಸ್ವಲ್ಪ ನೆನೆದು ಮತ್ತು ಮೆತ್ತಗೆ ರೀ ಚುರ್ಮುರಿನು ಈ ಮಿಕ್ಸಿ ಜಾರಿಗೆ ಇಲ್ಲಿ ಒಂದು ಬಟ್ಲಾಗಷ್ಟು ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ ರೀ ನಿಮ್ಮ ಕಡೆ ಚಿರೋಟಿ ರವೆ ಇತ್ತಂದ್ರೆ ನೀವು ಡೈರೆಕ್ಟಾಗಿ ಹಾಗೇನೆ ತೊಗೋಬೋದು ಉಪ್ಪಿಟ್ಟು ರವೆ ಚಿರೋಟಿ ಇರಬೇಕಿಂತ ದಪ್ಪ ಇರುತ್ತೆ ಹೇಳಿ ಈಗ ಇದನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ತೊಗೋತೀನಿ ರೀ ನಾನು ನೋಡಿ ಯಾವ ಬಟ್ಲೆ ಚುರುಮುರಿ ತೊಗೊಂಡಿದ್ದೀನಿ ಅದರಲ್ಲೇ ಒಂದು ಬಟ್ಲಾಗಷ್ಟೇ ರವೆಯನ್ನು ತೊಗೊಂಡಿದ್ದೀನಿ ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಂಡ್ರಿ ನೋಡಿ ನಿಮ್ಮ ಕಡೆ ಚಿರೋಟಿ ರವೆ ಇದ್ರೆ ಏನು ಡೈರೆಕ್ಟಾ ಡೈರೆಕ್ಟ್ ರವೆಯಿಂದಾನೆ ಹಾಗೆ ತೊಗೊಂಡ್ಬಿಡ್ರಿ ಈಗ ಅದೇ ಮಿಕ್ಸಿ ಜಾರಿಗೆ ಆ ತೊಯ್ ಸಿಟ್ಕೊಂಡಿರುವಂಥ ಚುನಮುರಿಯನ್ನು ಇದ್ದೀನಿ ರೀ ನೋಡಿ ಕೆಲವೊಂದು ಕಡೆ ಇದನ್ನು ಮಂಡಕ್ಕಿ ಅಂತ ಕರೀತಾರೆ ಇದಕ್ಕೆ ನಾನೀಗ ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾ ಇದ್ದೀನಿ ಸಪ್ಪಗಿರೋ ಮೊಸರನ್ನೇ ಹಾಕಿರಿ ನೋಡಿ ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ನಾನು ಇದನ್ನು ರುಬ್ಕೊಂಡು ತೊಗೊಂಡಿದ್ದೀನಿ ಆ ರವೆಗೆ ಇದನ್ನು ಸೇರಿ ಹಾಕ್ತೀನಿ ರೀ ನಾನೀಗ ನೋಡಿ ನಾನಿವತ್ತು ಚುನಮುರಿ ಅಥವಾ ಮಂಡಕ್ಕಿ ರವೆಯನ್ನು ಬಳಸಿ ವಡೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ ಫಸ್ಟ ಮಿಕ್ಸ್ ಮಾಡಿರಿ ತುಂಬಾ ನೀರನ್ನು ಹಾಕಬೇಡ್ರಿ ನೋಡಿ ಆ ಮಿಕ್ಸಿ ಜಾರಿಗೆ ಒಂದು ಮೂರು ಸ್ಪೂನ್ ಆಗೋಷ್ಟೇ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ ಈ ರವೆ ಏನಾಗಲಿರಿ ಚೆನ್ನಾಗಿ ನೆನೀಲಿ ಮುಚ್ಚಿ ಒಂದು ಹತ್ತು ನಿಮಿಷ ಅನ್ಕತಕ ಸೈಡಿಗೆ ಇಡ್ತೀನಿ ರೀ ನಾನು ಇದನ್ನು ರೀ ರವೆ ನೋಡಿ ಹತ್ತು ನಿಮಿಷ ಆಗ್ಯದ ರವೆನೂ ನೋಡಿರಿ ಆ ಮೊಸರನ್ನು ಹಿರ್ಕೊಂಡು ಇನ್ನೂ ಗಟ್ಟಿಯಾಗಿರ್ತದ್ರಿ ನೋಡಿ ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕೊಂಡ್ರಿ ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗ ಕಟ್ ಮಾಡಿ ಇದ್ದೀನಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಮೆಣ್ಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ಸ್ವಲ್ಪ ಶುಂಠಿಯನ್ನು ಹಾಕಿದ್ದೀನಿ ಕರಿಮೆ ಸೊಪ್ಪು ಫ್ರೆಶ್ ಕರ್ಮ ಸೊಪ್ಪಿದ್ರೆ ಅದನ್ನು ಸಣ್ಣದಾಗ ಕಟ್ ಮಾಡಿ ಹಾಕಿರಿ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆನೇ ಜೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದ್ದೀನಿ ಒಂದು ಚಿಟಿಕೆನೇ ಸೋಡಾ ಒನ್ ಫೋರ್ ಟೀ ಸ್ಪೂನ್ ಆಗೋಷ್ಟು ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ ತುಂಬ ನೀರನ್ನು ಹಾಕ್ಬೇಡ ಹೇಳೀನಿರಿ ನಾನು ಇದೇ ರೀತಿಯೇ ಇರ್ಬೇಕು ನೋಡಿರಿ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ಎಣ್ಣೆನೂ ಕೈಲಿಕ್ಕೆ ಇಟ್ಟಿನಿ ಎಣ್ಣೆನೂ ಚೆನ್ನಾಗಿ ಕೈದಾದ್ರಿ ನೋಡಿ ಈಗ ಕೈಗೆ ಒಂದು ಸ್ವಲ್ಪ ನೀರನ್ನು ಹಚ್ಬಿಟ್ಟು ನೀವು ವಡೆ ಥರನೂ ಮಾಡ್ಕೋಬೋದು ನೋಡಿ ಈ ಕೈಗೆ ಈ ರೀತಿ ನೀರನ್ನು ಹಚ್ಬಿಟ್ಟು ನೋಡಿ ಇಲ್ಲ ನಮ್ಗೆ ಈ ರೀತಿ ಬರಲ್ಲ ಅನ್ನೋರು ನೀವೇನು ಮಾಡೋದು ಬಜ್ಜಿ ಅಥವಾ ಬೊಂಡಾ ಥರನೂ ಹಾಕ್ಬೋದು ರೀ ಇದನ್ನು ನೋಡಿ ಈಗ ನಾನು ಇದೇ ರೀತಿ ಕೈಗೆ ನೀರನ್ನು ಹಚ್ಕೊಂಡ್ಬಿಟ್ಟು ಬಡೆಯನ್ನು ಒಂದೊಂದಾಗಿ ಎಣ್ಣೆಲೆ ಹಾಕ್ತೀನಿ ರೀ ಇಲ್ಲ ನಮಗೆ ಈ ರೀತಿ ಎಣ್ಣೆಲಿ ಹಾಕೋಕ್ಕೆ ಭಯ ಬರ್ತದಂದ್ರೆ ನಮ್ಗೆ ಅಂಜಿಕೆ ಬರ್ತದಂದ್ರೆ ಅಂದ್ರೆ ಅಲ್ಲ ಎಣ್ಣೆ ಇರ್ತದೆ ಅಂತ ಹೇಳಿ ಇಲ್ಲಾಂದ್ರೆ ನೀವೇನು ಮಾಡ್ರಿ ಒಂದು ಬಟ್ಟೆ ಕಾಟನ್ ಬಟ್ಟೆ ಮೇಲೆ ಹಾಕ್ಬಿಟ್ಟು ಹಾಕ್ಬೋದು ಅಥವಾ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಬಿಟ್ಟು ಹಾಕ್ಬೋದು ಇಲ್ಲಾಂದ್ರೆ ನೀವು ಬಜ್ಜಿ ಬೊಂಡ ಬಿಡ್ರಿ ನಡೀತದೆ ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ವಡೆ ರೆಡಿ ಆಗ್ಯಾವ ರೀ ನೋಡಿರಿ ನೋಡಿ ಇದನ್ನು ಇನ್ಸ್ಟಂಟ್ ವಡ ಅಂತ ಕರಿಬೋದು ಸಡನ್ನಾಗಿ ಯಾರಾದರೂ ಗೆಸ್ಟ್ ಬಂದರು ಅಥವಾ ಸಾಯಂಕಾಲ ಏನಾದರೂ ಈ ಮಳೆ ಬರೋ ಮುಂದೆ ತಿನ್ನೋಂಗಾಗಿತ್ತು ಅಂದ್ರೂ ಈ ರೀತಿ ಮಾಡ್ಕೋಬೋದು ನೋಡಿರಿ ಅತಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ತುಂಬಾ ಟೇಸ್ಟಿಯಾಗಿ ಮಾಡಿದ್ದೀನಿ ನೋಡಿ ಅಷ್ಟಕ್ಕೆ ಒಂದು ಇಷ್ಟು ಒಂದು ಬಟ್ಲ್ ರವೆಗೆ ಇಷ್ಟು ವಡೆ ರೆಡಿ ಈಗ ನೋಡ್ರಿ ಇದನ್ನು ನೋಡ್ರೆ ಇದು ಚುನಮುರಿಯಿಂದ ಅಥವಾ ರವೆಯಿಂದ ಮಾಡಿದ ಅನ್ಸೋದಿಲ್ಲ ರೀ ಇದನ್ನ ನೋಡ್ರಿ ನೋಡಿರಿ ಉದ್ದಿನ ವಡೆಗದೇ ಕಾಣಾಗ್ತವೆ ಹೊರಗಡೆಯಿಂದ ಕ್ರಿಸ್ಪಿ ಒಳಗಡೆಯಿಂದ ಸಾಫ್ಟ್ ತುಂಬಾನೇ ಚೆನ್ನಾಗಿ ಬಂದಿರ್ತಾವೆ ರೀ ನೋಡಿ ನಾನು ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದ ನೋಡಿ ನೋಡಿ ಸಲ ಉದ್ದಿನ ವಡೆಯನ್ನು ಮಾಡ್ಕೊಂಡಿರ್ತೀವಿ ಈ ರೀತಿ ರವೆ ಮತ್ತು ಮಂಡಕ್ಕಿಯನ್ನು ಬಳಸಿಬಿಟ್ಟು ವಡೆಯನ್ನು ಮಾಡ್ಕೊಂಡು ನೋಡಿ ಸಾಯಂಕಾಲ ಮಳೆ ಬರೋ ಮುಂದೆ ಟೀ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ ಇದು ತುಂಬಾ ಈಸಿ ಇದೆ ರೀ ಕಡಿಮೆ ಇನ್ಗ್ರೀಡಿಯೆಂಟ್ ಮನೆಯಲ್ಲಿರೋ ಬೇಸಿಕ್ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸಿ ಮಾಡಿ ನೋಡ್ರಿ ನಾನು ತೋರಿಸ್ತಾ ಇದ್ದೀನಿ ಹೊರಗಡೆಯಿಂದ ಕ್ರಿಸ್ಪಿ ತುಂಬಾ ಚೆನ್ನಾಗಿ ಬಂದಾವ ರೀ ಈ ಮಂಡಕ್ಕಿ ವಡೆಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಇದು ಹೆಂಗೆ ಬಂದಿತ್ತು ಅಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು